ಸೊ ದೇವಸ್ಥಾನ ಅಂತೂ ಸಜೆಸ್ಟ್ ಮಾಡಿದ್ರು ಗುರುಗಳು. ಸೊ ಆ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು? ಯಾವಾಗಲೂ ಹೋಗ್ತಾ ಇರ್ಬೇಕಾ, ವಾರ ವಾರ ಹೋಗ್ಬೇಕಾ, ಅಥವಾ ತಿಂಗಳಿಗೊಮ್ಮೆ ಹೋದರೆ ಸಾಕಾಗತ್ತಾ? ಸೊ ವ್ರತಾಚರಣೆ ಥರ ಏನಾದ್ರು ಕಂಟಿನ್ಯೂಸ್ ಇದೆಯಾ, ಪ್ರೋಟೋಕಾಲ್ ಏನಾದರೂ ಇದೆಯಾ ಗುರುಗಳೇ?
ಇಲ್ಲ, ಆ ಥರ ಏನಿಲ್ಲ. ನೀವು ಯಾವಾಗಲಾರು ಹೋಗ್ಬೋದು, ನಿಮ್ಮ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನೀವು ಒಂದು ಸರಿ ಹೋದರೆ ಸಾಕು, ಏನು ಪದೇ ಪದೇ ಇಲ್ಲ. ನಿಮಗಿಷ್ಟ ಆಗಿ ದೇವರು ನಿಮ್ಗೆ ಒಳ್ಳೇದು ಮಾಡಿದ್ರೆ ಹೋಗ್ಬೋದು. ಇನ್ನೂ ಪ್ರಾಪರ್ಟಿ ಅಂತಸ್ತು ಎಲ್ಲ ಕೊಡ್ತಾನೆ. ದಯವಿಟ್ಟು ನಿಮ್ಮ ಖುಷಿ, ಒಂದು ಸರಿ ಹೋಗಿ ನಮಸ್ಕಾರ ಮಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗಲಿ. ಒಳ್ಳೆ. ನಾನೊಂದು 2-3 ಸರಿ ಹೋಗಿರ್ಬೋದು. ಅಂದರೆ ತಿರುಚೆಂದೂರು ಮುರುಗನಿಗೆ ತುಂಬ ಸರಿ ಹೋಗಿದ್ದೀನಿ ಬಿಡಿ. ನನಗೆ ತುಂಬ ಪ್ರಾಪರ್ಟಿ ಹೆಚ್ಚು ಕಮ್ಮಿ ಆಗಿತ್ತು. ಆವಾಗ ನಾನು ದೇವ್ರಿಗೆ ಹೇಳಿದೆ, ನನ್ನ ಪೇಪರ್ ತಂದು ನೀನು ಪೂಜೆ ಮಾಡ್ತೀನಿ, ಕ್ಲಿಯರ್ ಮಾಡಪ್ಪ ಅಂತ ಹೇಳಿದೆ. ಹಾಗಾಗಿ ನಾನು ಕ್ಲಿಯರ್ ಮಾಡಿಕೊಟ್ರು. ತುಂಬ ಅಂದರೆ ತುಂಬ ಮುಳುಗೋಗ್ಬಿಟ್ಟಿದ್ದೆ ನಾನು. ಹಾಗಾಗಿ ಒಟ್ಟು ಕುಟುಂಬದ ಪ್ರಾಪರ್ಟಿದು.
ಓಕೆ, ಸೊ ನಮ್ಮ ಜೊತೆ ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ ಹಲೋ,
ನಮಸ್ತೆ ಮೇಡಮ್, ಹೇಳಿ ತಮ್ಮ ಹೆಸರು?
ಮಮತಾ ಅಂತ,
ಮಮತಾ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ದಾವಣಗೆರೆಯಿಂದ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡ್ತೀರಾ?
1983.
ಡೇಟ್ ಹೇಳಿ,
ದಿನಾಂಕ ಹೇಳಿ.
1983, 11ನೇ ತಿಂಗಳು,
ತಾರೀಕು ಹೇಳಿ.
20.
20 11ನೇ ತಿಂಗಳು
9.
83.
ಸಮಯ?
1983. ಸಮಯ?
ಬೆಳಗ್ಗೆ 5:30.
ಏನು ಪ್ರಶ್ನೆ ನಿಮ್ಮದು ಮಮತಾ ಅವರೇ?
ನನ್ನ ಫ್ಯಾಮಿಲಿ ಮ್ಯಾಟ್ರ್ ಸರ್.
ಫ್ಯಾಮಿಲಿ ಅಂದರೆ ಯಾರ್ದು?
ನನ್ನ ಗಂಡ ಹೆಂಡ್ತಿದು.
ಗಂಡ. 11ನೇ ತಿಂಗಳ ನೀವು ಹುಟ್ಟಿರೋದು?
ನವೆಂಬರ್.
ಹ್ಞೂ.
ಓಕೆ. ನಿಮ್ಮ ಯಜಮಾನರು ಎಷ್ಟನೇ ತಾರೀಕು ಮೇಡಮ್ ಅವರೇ?
1972.
ಅಯ್ಯೋ, ನಿಮ್ಮ ಡೇಟ್ ಫಸ್ಟ್ ಹೇಳ್ರಿ, ವರ್ಷನೇ ಹೇಳ್ತಿರಲ್ರಿ ರೀ.
ಅವ್ರದ್ದು ನವಂಬರ್ 1 ಸರ್.
ನವಂಬರ್ 1.
ಓಕೆ,
ನವಂಬರ್ ಅಂದರೆ
ಹ್ಞೂ.
1ನೇ ತಾರೀಕು 11ನೇ ತಿಂಗಳು.
ಹಾಂ
ಇಸ್ವಿ ಹೇಳಿ.
1900, ನಮ್ಮ ಮನೆಯವ್ರದ್ದು 1972.
ಓಕೆ, 1972.
72. ಹೌದಾ?
ಹ್ಞೂ.
ಮದುವೆ ಆಗಿರೋ ದಿನ ಹೇಳಿ.
ನವಂಬರ್ 29 ಸರ್.
ನವಂಬರ
29.
29.
ಅದು 11ನಾ?
ಹೌದು ಹೌದು.
ಹ್ಞೂ.
ಇಸ್ವಿ ಹೇಳಿ.
2002 ಸರ್.
ಇವಾಗ ಎಲ್ಲಿದ್ದಾರೆ ನಿಮ್ಮ ಯಜಮಾನರು?
ದಾವಣಗೆರೆಯಲ್ಲೇ.
ನೀವೆಲ್ಲಿದ್ದೀರಾ?
ನಾವು ದಾವಣಗೆರೆಯಲ್ಲೇ ಸರ್.
ಎಷ್ಟು ಜನ ಮಕ್ಕಳು?
ಒಂದು ಹೆಣ್ಣು, ಒಂದು ಗಂಡು.
ಏನು ಓದ್ತಾರೆ?
ಮಗ MBBS ಮಾಡ್ತಾ ಇದ್ದಾನೆ, ಮಗಳು ಥರ್ಡ್ ಸ್ಟ್ಯಾಂಡರ್ಡು.
ಓಕೆ. ನೋಡಿ ಮೇಡಮ್ ಅವರೇ, ನಿಮ್ಮ ಡೇಟ್ ಆಫ್ ಬರ್ತು 20ನೇ ತಾರೀಕು.
ಹ್ಞೂ.
ಹಾಗಾಗಿ ನಿಮಗೆ ಈ ವರ್ಷ ಸರಿಯಿಲ್ಲ. ಏನು ಹೇಳಿ?
ಸರಿಯಿಲ್ಲ ಅನ್ನೋದ್ಕಿಂತ ಗುರೂಜಿ, ಮದುವೆ ಆಗಿದ್ದಾನು ನಾವು ಹೊಂದಾಣಿಕೆನೇ ಇಲ್ಲ.
ಅದೇ ಸರಿಯಿಲ್ಲ ಅಂತ ಹೇಳ್ತಾ ಇದ್ನಲ್ಲ.
ಹ್ಞೂ.
ಆಮೇಲೆ ನಿಮಗೆ ನಿಮ್ಮ ಯಜಮಾನರು 1ನೇ ತಾರೀಕು, ನೀವು 2ನೇ ತಾರೀಕಲ್ಲಿ ಮದುವೆ, ನೀವು 2ನೇ ತಾರೀಕು ಅಂದರೆ ಚಂದ್ರ ಮತ್ತು ಸೂರ್ಯ ಸೇರಿದ್ರೆ ಅಮಾವಾಸ್ಯೆ ಆಗುತ್ತಿಲ್ಲ, ಪೂರ್ಣಿಮೆ ಆಗುತ್ತೆ ನೀವಿಬ್ಬರೂ.
ಹ್ಞೂ.
ಆಮೇಲೆ ನಿಮ್ಮ ಯಜಮಾನ್ರ ಮದುವೆ ಡೇಟ್ ನೀವು ಮದುವೆ ಆಗೋದು 29ನೇ ತಾರೀಕು 11ನೇ ತಿಂಗಳು 2002 8 ಬರುತ್ತೆ.
ಹ್ಞೂ. ಹ್ಞೂ.
ಹಾಗಾಗಿ ನಿಮ್ಮ ಮದುವೆ ಆದಮೇಲೆ ಯಾರು ಸತ್ತೋದ್ರು, ಯಾರು ದೂರ ಆದರು
ನಮ್ಮ ಅಕ್ಕ ತೀರ್ಕೊಂಡ್ರು, ನಮ್ಮ ಅಪ್ಪಾಜಿ ತೀರ್ಕೊಂಡ್ರು.
ಅದನ್ನು ಹೇಳುತ್ತೆ. ನಿಮ್ಮ ಮದುವೆ ಡೇಟಲ್ಲಿ ಸಾವನ್ನು ಹೇಳುತ್ತೆ. ಈ ಥರ ಈ ಪ್ರಪಂಚದಲ್ಲಿ ನಾಯಿ ಕೂಡ ಮದುವೆ ಆಗ್ಬಾರ್ದು ಆ ಡೇಟಲ್ಲಿ. ಏನು ಹೇಳಿ?
ಮದುವೆ ಆಗಬಾರ್ದು.
ಯಾರು ಮದುವೆ ಆಗ್ಬಾರ್ದು?
ನಾಯಿ ಕೂಡ.
ಹ್ಞೂ, ನೀವಾಗ ನಿಮ್ಮ ಮನೆ ನೀವು ಮದುವೆ ಆಗಿದ್ರಲ್ವಾ, ನಿಮ್ಮ ಮದುವೆ ನಾಯಿ ಥರನೇ ಆಗಿತ್ತು ನಿಮ್ಮಿಬ್ಬರು ಜಗಳಗಳು.
ಹ್ಞೂ.
ಏನು ಹೇಳಿ?
ಹ್ಞೂ, ಜಗಳ ಅಂದರೆ ಜಗಳ, ನನ್ನ ಮುಖ ಕಂಡ್ರೆ ಯಪ್ಪಗಾಗಲ್ಲ.
ಅದೇ ನಾಯಿ, ನೀವು ಕರೆ ನಾಯಿನೋ ಬಿಳೆ ನಾಯಿನೋ ಗೊತ್ತಿಲ್ಲ ನಿಮಗೆ. ನಿಮ್ಮ ಮನೆಯವ್ರು ಕರೆ ನಾಯಿ ಕಂಡಂಗೆ ಕಾಣ್ತಾರೆ, ಬಿಳೆ ನಾಯಿ ಕಂಡಂಗೆ ಕಾಣ್ತಾರೆ ನಿಮಗೆ.
ಹ್ಞೂ, ಕರೋನಾ.
ಅವ್ರು ಕರೆ ನಾಯಿ ಕಂಡಂಗೆ ಕಾಣ್ತಾವ್ರಾ?
ಹ್ಞೂ.
ನಿಮ್ಮ ಯಜಮಾನ್ರು ಕೇಳಿ, ನನ್ನ ಹೆಂಡತಿ ತೋಳ ಕಂಡಂಗೆ ಕಾಣ್ತಾವಳೆ, ನಾಯಿ ಎಲ್ಲ ಅವಳು ತೋಳ ಅಂತಾರೆ. ಯಾಕೆ ನಗ್ತಾ ಇದ್ರಾ?
ಇದಕ್ಕೆ ಪರಿಹಾರ ಏನು ಸರ್? ಅಲ್ಲ ಸರ್, ಇದಕ್ಕೆ ಪರಿಹಾರ ಏನು?
ಮಗ MBBS ಓದಾನ, ಇಬ್ರಿಗೂ ನಿದ್ದೆ ಮತ್ತೆ ಕೊಟ್ಟು ಮಲಗಿಸ್ತಾನೆ ಬಿಡಿ.
ಏ ಬೇಡ ಸರ್.
ಮಗನ ಓದಿಸಿರೋದು MBBS. ಎಲ್ಲಿ ಓದ್ತಾನೆ ಮಗ MBBS?
Hubli.
Hubli. ನೀವಿರೋದೆಲ್ಲಿ?
ದಾವಣಗೆರೆಯಲ್ಲಿ ಸರ್.
ನೋಡಿ, ನಿಮ್ಮ ಮದುವೆ 2024 ಹೋದ ವರ್ಷ ನೀವು ತಲೆ ಕೆಟ್ಟು ಕೆರೆ ಹಿಡಿದೋಗಿತ್ತು ನಿಮ್ಮಲ್ಲಿ ಜಗಳಗಳು. ಏನು ಹೇಳಿ?
ಹ್ಞೂ ಸರ್, ಹಂಗೆ ಆಗೈತಿ ತಲೆ ಕೆಟ್ಟು ಕೆರೆ.
ಯಾರು ಸತ್ತೋಗ್ಬೇಕಾಯ್ತು, ಸತ್ತೋಗಿಲ್ಲ ನೀವು ಅಷ್ಟೇ, ಹಂಗಾಗಿವೆ.
ಹ್ಞೂ, ನಾನು ಸಾಯ್ಬೇಕಾಗಿತ್ತು.
ಹೌದು, 2024ರ ನಂತರ ನೀವು ಉಸಿರಾಡ್ತಾ ಇದ್ರೆ ಅದು ಜಗಳ ಇದೆ. ಆ ಹೋದ ವರ್ಷದವರೆಗೂ ನೋವು ಇತ್ತಲ್ಲ, ಆ ನೋವುಗಳೆಲ್ಲ ಇಲ್ಲ.
ಹ್ಞೂ, ಈಗ ಒಂಚೂರು ಅವರೆಲ್ಲನೂ ಸುಧಾರಿಸಿದೆ.
ಅದೇ ಅದೇ ಮಳೆ ಬಂದಿದೆ, ಬೆಳೆ ಬಂದಿಲ್ಲ, ಹಂಗಾಗಿದ್ದೆ.
ಆದರೂ.
ಹೋದ ವರ್ಷ, ಅದು ಹಿಂದಿನ ವರ್ಷ ಎಲ್ಲ ಬರಗಾಲ ಬಂದೋಗಿತ್ತು.
ಹ್ಞೂ.
ನಿಮ್ಮ ಲಗ್ನದಲ್ಲಿ ಶನಿ ಮತ್ತು ಗುರುಗ್ರಹ ಇದ್ದಾನೆ. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಸಿರೋಗ್ಬೇಕಂದ್ರೆ ಮೇಡಮ್ ಅವರೇ, ನೀವು ಯೆಲ್ಲೋ ಕಲರ್ ಬೆಡ್ಶೀಟ್ ಹಾಕಿ ಮಲ್ಕೋಬೇಕು ಇಬ್ಬರೂ.
ಹ್ಞೂ. ಸರ್, ನನಗೆ ಮೇಷರಾಶಿಯವರು ಒಂದು ಎಲ್ಲ ಇದು blue colour bedsheet, blue colour night dress ತೊಗೊಂಡಿದ್ರಲ್ಲ sir, ಅದು ತಗೊಂಬಂದು ಹಾಕ್ತಾಯಿದ್ದೀನಿ.
ಹಾಂ, ಬಂದೇನೋ ಮುತ್ಕಿದ್ ಕೊಟ್ರೆ ಇನ್ನೂ ಕೊಟ್ಟಿಲ್ವಾ? ಅದಾದಮೇಲೆ
ಇಲ್ಲ ಸರ್, ಇನ್ನೊಂದು ವಾರ ಆಯ್ತು ಅಷ್ಟೇ.
ಕರೆಕ್ಟಾಗಿ ಹೇಳ್ರಿ, ಸತ್ಯ ಹೇಳ್ರಿ.
ಅಲ್ಲ ಸರ್, ಒಂದು ವಾರ ಆಯ್ತು ತಗೊಂಬಂದು.
ಮುತ್ತು ಕೊಟ್ರಾ, ಕೈ ಹಿಡ್ಕಂದ್ರ, ಕಾಪಿ ಕುಡಿದ್ರಾ?
ಏನೂ ರೆಸ್ಪಾನ್ಸ್ ಇಲ್ಲ ಇನ್ನೂ.
ಏನೂ ನೆಕ್ಕಿಲ್ವ ನಿಮ್ಮದನ್ನು? ಕಾಪಿನೂ ಕೂಡ ನೆಕ್ಕಿಲ್ವ ಲೋಟದಲ್ಲಿ?
ಇಲ್ಲ.
ಓಕೆ, ನೀವು ಬರ್ದಿಟ್ಟು ಕೇಳಿ.
ಹ್ಞೂ.
ನಿಮ್ಮಿಬ್ಬರಿಗೂ ಯೆಲ್ಲೋ ಕಲರ್ ಬೆಡ್ಶೀಟ್ ಯೂಸ್ ಮಾಡಿ. ಏನು ಹೇಳಿ ಇವತ್ತಿಂದ? ಏನು ಹೇಳಿ?
ಎಲ್ಲ colour.
Yellow colour bedsheet, yellow colour pillow. ಮುಂದಿನ ವಾರ ನಮ್ಮ ಯಜಮಾನ್ ಬಂದು ಮುತ್ತು ಕೊಟ್ರು ಅಂತ ನೀವು ಹೇಳ್ಬೇಕು ನನಗೆ, ಲೈವಲ್ಲಿ ಫೋನ್ ಮಾಡಿ.
ಅವ್ವ ಅಂತ ಯಾರೋ ಕರ ಹಾಕಿದ್ರೆ ಯಾರದು?
ಮಗಳು.
ಅಯ್ಯೋ, ಮಗಳೇನು ಮಾಡ್ತಾವಳೆ?
ಇಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ದಾಳೆ.
ಅಯ್ಯೋ ಬಿಡಿ, ಅವಳಿಗೂ ವಯಸ್ಸು ಬಂದಾಗ ಅವೆಲ್ಲ ನಡೀತವೆ. ಇವಾಗ ಅವಳು ವಯಸ್ಸು ಚಿಕ್ಕದೇ ಇರುತ್ತೆ. ನೀವಿಬ್ಬರು ಚೆನ್ನಾಗಿರ್ತೀರಂದರೆ ಯೆಲ್ಲೋ ಕಲರ್ ಬೆಡ್ಶೀಟನ್ನ ಬೆಡ್ರೂಮಲ್ಲಿ ಯೂಸ್ ಮಾಡಿ. ಖಂಡಿತ ಅಲ್ಲಿ ಕೂಡ ನಿಮ್ಗೆ ಯಾಕೆ ಹಿಂಗೆ ಮಾತಾಡ್ತೀನಿ ಕೇಳಿ ಗೊತ್ತಾ?
ಹ್ಞೂ
ನಮ್ಮೂರಲ್ಲಿ ನಮ್ಮಮ್ಮನ ತಂಗಿ ಮಗಳು ತುಂಬ ಶ್ರೀಮಂತರ ಮನೆಗೆ ಮದುವೆ ಆದರು. ಅವರು ದೊಡ್ಡ ಶ್ರೀಮಂತ ನಮ್ಮ ಫ್ಯಾಮಿಲಿಗೆ. ಇಬ್ರಿಗೆ ಈಗೋ ಆಗಿತ್ತು.
ಹ್ಞೂ ಹ್ಞೂ
ಆವಾಗ ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು, ಗಂಡ ಅವ್ರನ್ನ ಮನೆಗೆ ಬಿಟ್ಟು ಹೋಗ್ಬಿಟ್ಟಿದ್ರು, ಸೇರ್ಸ್ನಲ್ಲ. ನಾನು ಅವಾಗ ಆಟೋ ಓಡಿಸ್ತಿದ್ದೆ, ಜ್ಯೋತಿಷ್ ಹೇಳುವೆ, ಹಣ ಹಣ ಹಿಂಗೆ ಆಗ್ಬಿಟ್ಟಿತ್ತು ಅಂದ್ರೆ ಫಸ್ಟು ಫೋನ್ನ ಎಸ್ಬಿಟ್ಟು ಹೋಗಿ ಲೋಕಲ್ ಫೋನಲ್ಲಿ ಫೋನ್ ಮಾಡು, ತಪ್ಪಾಯ್ತು ಅಂತ ನಿನ್ನ ಗಂಡನ ಕೇಳಂದೆ.
ಹ್ಞೂ
ಕೇಳಿದ ಮೇಲೆ ಬಂದು ಕರ್ಕೋದ್ರು.
ಹ್ಞೂ
ಕರ್ಕೊಂಡು ಹೋಗಿ ಒಂದು 15 ಸಾವಿರ ಹಣ ಹಣ ನಾನು ಬೆಡ್ರೂಮ್ಗೆ ಬರ್ತಿಲ್ಲ, ಅವ್ರು ಹಾಲಲ್ಲಿ ಮಲ್ಗ್ತಿದ್ದು, ನಾನು ರೂಮಲ್ಲಿ ಮಲ್ಗ್ತಾಯಿದ್ನಿ ಅಂದರು. ಏನು ಹೇಳಿ? ಆಮೇಲೆ ಹೇಳ್ದೆ, ಏಯ್ ನಿನ್ನ ಗಂಡನಿಗೂ ನಿನಗೂ ಆಗ್ಬರೋ ಕಲರ್ ರೆಡ್ ಕಲರ್ ಬಣ್ಣ ಹೊಡಿ, ರೆಡ್ ಕಲರ್ ಬೆಡ್ಶೀಟ್ ನಿಮ್ಮ ರೂಮಿಗೆ ಅಂದೆ.
ರೂಮಲ್ಲಿ ಮಲಗ್ತದೆ.
ಹೊಡೆದ ದಿವಸನೇ ಬಂದು ಮಲಗಿದ್ರಂತೆ. ಏನು ಹೇಳಿ?
ರೆಡ್ ಕಲರ್ ಬೆಡ್ಶೀಟ್ ಹೊತ್ಕೊಳ್ರಿ.
ಹಾಂ, RCB colour change ಆದ ತಕ್ಷಣ ಕಪ್ಪು ಹೆಂಗಿದ್ರು ಬಣ್ಣ ಸರಿಲ್ಲ ಚೇಂಜ್ ಮಾಡಿ ಅನ್ನೋ ಥರ, ಅದೇ ಥರ ನಿಮ್ಮ ಮನೇಲೂ ಕೂಡ ಕಪ್ಪೆತ್ತರೆ ಎದುರುಬೇಡಿ, ಒಳ್ಳೇದಾಗಲಿ. ನೀವು ಗಂಡ ಹೆಂಡ್ತಿ ಕೆಟ್ಟವರಲ್ಲ, ಸಿಚುವೇಶನ್ ಕೆಟ್ಟದಾಗಿದೆ.
ಅಲ್ಲ ಸರ್, ಈಗ ಬ್ಲೂ ಕಲರ್ ಬೇಡವಾ ಈಗ?
ಏನು ಹೇಳಿ?
ಅಲ್ಲ ಸರ್, ಬ್ಲೂ ಕಲರ್ ಬೇಡವಾ?
ಹಾಂ,
ಬ್ಲೂ ಕಲರ್ ಬೇಡವಾ ಈಗ?
ಅದು ಬ್ಲೂ ಕಲರ್ ನಿಮ್ಮೊಬ್ಬರಿಗೆ,
ಹಾಂ.
ನಿಮ್ಮ ಯಜಮಾನ್ರಿಗೂ ಸೇರಿಸಿ. ನಿಮ್ಮ ಯಜಮಾನ್ 1ನೇ ತಾರೀಕಲ್ವಾ, ಸೂರ್ಯಗ್ರಹ ಅಲ್ವಾ ಅವರು?
ಹ್ಞೂ ಹ್ಞೂ
ನೀವು ಚಂದ್ರಗ್ರಹ ಅಲ್ವಾ?
ಹ್ಞೂ
ಚಂದ್ರನಿಗೂ ಸೂರ್ಯನಿಗೂ ಗುರುಗ್ರಹ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ. ಶುಕ್ರ ಬಂದು ನಿಮ್ಮೊಬ್ರಿಗೆ ಮಾಡ್ತಾನೆ.
ಹ್ಞೂ
ಇವಾಗ ಒಂದು ವೈರ್ ಬಲ್ಬ್ ಬರ್ಬೇಕಾದ್ರೆ ಒಂದು ಮೈನಸ್ಸು ಒಂದು ಪ್ಲಸ್ ಕೊಟ್ಟಿರ್ತಾನೆ ಬಲ್ಬ್ ಉರಿಯೋದು.
ಹ್ಞೂ
ಒಂದೇ ವೈರಲ್ಲಿ ಹೆಂಗೆ ಲೈಟ್ ಬರುತ್ತೆ, ಬರುತ್ತಾ? ಬಲ್ಬ್ ಬರೋದು ಆನ್ ಆಗುತ್ತಾ?
ಹ್ಞೂ ಇಲ್ಲ ಸರ್.
ಎರಡು ವೈರ್ನ ಕೇಳಿ ಮನೇಲಿ ಲೈಟ್ ಬರುತ್ತೆ.
ಹ್ಞೂ
ಆಮೇಲೆ ಖಂಡಿತ ಅಲ್ಲಿ ಕೂಡ ಮಸರುಡೆ ಜಾಸ್ತಿ ತಿನ್ನಿ. ಹಲೋ,
ಹ್ಞೂ ಸರ್, ಏನು ರೀ ಸರ್?
ಮಸರುಡೆ ಕೇಳಿದ್ರ ಟಿವಿಲಿ?
ಮೊಸರು ವಡೆ, ಹಾಂ, ಕೇಳ್ತೇನೆ, ಕೇಳಿ ಎಲ್ಲ ಕೇಳ್ತೀನಿ ಸರ್.
ಮಸರುಡೆ ತಿನ್ನಿ ಅಂತ ಹೇಳ್ತೀನಿ. ಲವ್ ಜಾಸ್ತಿ ಆಗುತ್ತೆ ಮಸರುಡೆ ತಿಂದರೆ, ಒಳ್ಳೇದಾಗಲಿ. ಓಕೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ತಾವು ಕೂಡ ಕರೆ ಮಾಡಿ ತಮ್ಮ ಸಮಸ್ಯೆಯನ್ನ ಪರಿಹಾರ ಕಂಡ್ಕೊಳ್ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡ್ಬೋದು. ಅಷ್ಟೇ ಅಲ್ಲ, ತಾವು ಸಿರಿವಂತರಾಗಬೇಕಾ, ಸೊ ದುಡ್ಡನ್ನ ಮ್ಯಾಗ್ನೆಟ್ ಆಗಬೇಕಾ ತಾವು? ಹಾಗಾದರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರಾದಂತಹ ಸಂಖ್ಯಾ ಬ್ರಹ್ಮ ಅಂತಾನೆ ಕರ್ಸ್ಕೊಳ್ಳುವಂಥ ಆರ್ಯವರ್ಧನ್ ಗುರುಗಳು ವಿಶೇಷವಾದಂಥ ಕ್ಲಾಸನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ನೀಡ್ತೀವಿ. ಬಟ್